ನೀವು ದಿನವಿಡೀ ಶ್ರಮಪಟ್ಟು ಮನೆಯ ಶಾಂತಿ ಹುಡುಕುತ್ತಿದ್ದೀರಾ? ಹಣ ಬರುತ್ತಿಲ್ಲ ಅಂತ ದುಃಖದಲ್ಲಿದ್ದೀರಾ? ಸಂಬಂಧಗಳು ದಿನೇ ದಿನೇ ಕುಸಿಯುತ್ತಾ ಇರೋದು ನಿಮಗೆ ಗೊತ್ತಾ? ಚೀನಾದ ಪ್ರಾಚೀನ ವಿಜ್ಞಾನವಾದ ಫೆಂಗ್ ಶೂಯ್ ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡಬಹುದು. ಇಂದು ನಾನು ನಿಮಗೆ ಮನೆಗೆ ಧನ, ಪ್ರೀತಿ, ಆರೋಗ್ಯ, ಸಂತೋಷ ಹೀಗೆ ಎಲ್ಲವೂ ಸೆಳೆಯುವ ಫೆಂಗ್ ಶೂಯ್ ರಹಸ್ಯಗಳ ಬಗ್ಗೆ ತಿಳಿಸಿಕೊಡ್ತೀನಿ. ಫೆಂಗ್ ಶೂಯ್ ಅಂದರೆ ಏನು? ಫೆಂಗ್ ಶೂಯ್ ಎಂಬುದು ಚೀನಿ ಪಾರಂಪರಿಕ ಶಾಸ್ತ್ರ. ಇದರ ಅರ್ಥ ಪೆಂಗ್ ಅಂದರೆ ಗಾಳಿ, ಶುಯ್ ಅಂದರೆ ನೀರು. ಗಾಳಿ ಮತ್ತು ನೀರಿನ ಹರಿವಿನಂತೆ ಶಕ್ತಿಯು ಸರಿಯಾಗಿ ಹರಿದರೆ ಜೀವನ ಸುಂದರವಾಗುತ್ತದೆ. ಫೆಂಗ್ ಶೂಯ್ ಮೂಲತತ್ವಗಳು. ಒಂದು, ಚಿ ಅಂದರೆ ಜೀವಶಕ್ತಿ, ಇದು ಮನೆಯೊಳಗೆ ಹರಿಯಬೇಕು. ಎರಡು, ಇನ್ ಮತ್ತು ಯಾಂಗ್ ಅಂದರೆ ಶಾಂತಿ ಮತ್ತು ಚಟುವಟಿಕೆಯ ನಡುವಿನ ಸಮತೋಲನ. ಮೂರು, ಪಂಚತತ್ವಗಳು ಹಣೆ, ನೀರು, ಬೆಂಕಿ, ಲೋಹ, ಮಣ್ಣು. ಇವು ಸಮತೋಲನದಲ್ಲಿರುವುದು ಅನಿವಾರ್ಯ. ಪ್ರೀತಿಯ ಶಕ್ತಿಗೆ feng shui tips. ಒಂದು, ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಪ್ರೀತಿಯ ಶಕ್ತಿ ಆಳವಾಗಿ ಹರಿಯುತ್ತದೆ. ಈ ದಿಕ್ಕಿನಲ್ಲಿ ನೀವು ಎರಡು ಗುಳಿಗೆಗಳು, ಜೋಡಿಯಾದ ಬೋಳುಗಳ ಚಿತ್ರ ಅಥವಾ ಫೈರ್ ಲವ್ ಬರ್ಡ್ಸ್ ಇಡಬಹುದು. ಹಳೆಯ ಸಂಬಂಧಗಳ ಭಾವನೆಗಳನ್ನು ತೋರಿಸುವ ವಸ್ತುಗಳನ್ನು ಇಲ್ಲಿ ಇಡಬೇಡಿ, ಇದು ಹಳೆಯ ಶಕ್ತಿಯನ್ನು ಸೆಳೆಯುತ್ತದೆ. ಎರಡು, ಮದುವೆ ಚಿತ್ರವನ್ನು ಯಾಕೆ ಇಡಬೇಕು? ಪತಿಯ ಅಥವಾ ಪತ್ನಿಯ ಫೋಟೋ, ಮದುವೆಯ ಫೋಟೋಗಳನ್ನು ಈ ಲವ್ ಕಾರ್ನರ್ನಲ್ಲಿ ಇಡುವುದು ಪ್ರೀತಿ ಗಟ್ಟಿ ಆಗುವ ಶಕ್ತಿಯನ್ನು ನೀಡುತ್ತದೆ. ಮೂರು, ಬೆಡ್ರೂಮಿನಲ್ಲಿ ಮೂರನೇ ವ್ಯಕ್ತಿಯ ಸ್ಥಳ ಇರಬಾರದು. ಹೆಚ್ಚು ಪ್ರೀತಿ ಬಯಸುವವರು ಬೆಡ್ರೂಮಿನಲ್ಲಿ ಮೂವರು ವ್ಯಕ್ತಿಗಳ ಫೋಟೋ ಇರಬಾರದು. ಉದಾಹರಣೆಗೆ ಮಗುವಿನೊಂದಿಗೆ ನಿಮ್ಮ ಫೋಟೋ. ಪ್ರೀತಿಯ ನಡುವೆಲ್ಲ ಬೆಲೆಯಾಗುವ ಶಕ್ತಿ ಪ್ರಾರಂಭವಾಗುತ್ತದೆ. ಆರೋಗ್ಯ ಮತ್ತು ಮನಃಶಾಂತಿಗೆ feng shui tips. ಒಂದು, ಪೂರ್ವ ದಿಕ್ಕು ಅಂದರೆ ಆರೋಗ್ಯದ ದಿಕ್ಕು. ಇಲ್ಲಿ ಈ ಹಸಿರು ಗಿಡಗಳನ್ನು ಇಡಿ. ಉದಾಹರಣೆಗೆ bamboo, money plant, snake plant. Negative energy ಕಡಿಮೆಯಾಗುತ್ತದೆ, ದೇಹಕ್ಕೆ ಚೈತನ್ಯ ಬರುತ್ತದೆ. ಎರಡು, ಕಿಚನ್ ಅಂದರೆ ಅಗ್ನಿತತ್ವದ ಸ್ಥಳ. ಕಿಚನ್ನಲ್ಲಿ ನೀರು ಮತ್ತು ಬೆಂಕಿ ಇಡಬಾರದು. ಉದಾಹರಣೆಗೆ ಗ್ಯಾಸಿನ ಪಕ್ಕದಲ್ಲೇ ನೀರಿನ ಪ್ಯೂರಿಫೈಯರ್ ಇಡಬಾರದು. ಇದರಿಂದ ಕುಟುಂಬದ ಆರೋಗ್ಯದ ಮೇಲೆ ಪ್ರಭಾವ ಬೀರಬಹುದು. ಮೂರು, ಬೆಡ್ರೂಮ್ನಲ್ಲಿ ಹಳೆಯದ ಬಟ್ಟೆ, ಬಳಕೆ ಇಲ್ಲದ ಚಪ್ಪಲಿ, ತೂತಾದ ವಸ್ತುಗಳು ಇರಬಾರದು. ಇವನ್ನೆಲ್ಲ ಬಿಟ್ಟರೆ ನಿದ್ದೆ ಸಮಯದಲ್ಲಿ ಶಕ್ತಿ ತಡೆ ಹಿಡಿಯುತ್ತದೆ. ಅಧ್ಯಾಯ ಐದು, ಹಣದ ಪ್ರಭಾ ಪ್ರವಾಹಕ್ಕೆ feng shui ತತ್ವಗಳು. ಒಂದು, ಹಣದ ಎನರ್ಜಿ ಎಲ್ಲಿ ಹರಿಯಬೇಕು? ಉತ್ತರ ಪೂರ್ವ ದಿಕ್ಕು ಲಕ್ಷ್ಮೀ ದಿಕ್ಕು ಎನ್ನುತ್ತಾರೆ. ಇಲ್ಲಿ ನೀವು ಫೌಂಟನ್, ಬಿಲ್ಲು ಕಾಸು ಪೆಟ್ಟಿಗೆ, ಸಿಂಪಲ್ ಲಕ್ಷ್ಮೀ ದೇವಿಯ ಚಿತ್ರ ಇಡಬಹುದು. ಹಾಳಾದ ಕಾಸು, ಹರಿದ ಪರ್ಸ್ ಇಡಬಾರದು. ಎರಡು, ಪರ್ಸ್ನೊಳಗಿನ feng shui tips. ಹಳೆಯ ಬಿಲ್ಲುಗಳು, ಗರಿಷ್ಠ ಕಾರ್ಡ್ಗಳು, ಸಾಲದ ಚೀಟಿ ಇಡಬಾರದು. ಆಕರ್ಷಕ ಬಣ್ಣದ ನೋಟಿನಲ್ಲಿ ಸುಗಂಧವಿರುವ ಪರ್ಸ್ ಉಪಯೋಗಿಸಿ. ಇದರಿಂದ ಹಣ ಆಕರ್ಷಣೆಯ ಶಕ್ತಿ ಹರಿಯುತ್ತದೆ. ಟಾಯ್ಲೆಟ್ ಮತ್ತು ನಕಾರಾತ್ಮಕ ಶಕ್ತಿ. ಒಂದು, ಟಾಯ್ಲೆಟ್ ಅಥವಾ ಬಾತ್ರೂಮ್ ಯಾವಾಗಲೂ ಮುಚ್ಚಿರಬೇಕು. ಈ ಸ್ಥಳಗಳ ಮೂಲಕ ಮನೆಯ ಶಕ್ತಿ ಹೊರಹೋಗಬಹುದು. ಪಕ್ಕದಲ್ಲೇ ಪೂಜೆ ಕೋಣೆ ಇಡಬಾರದು. ಟಾಯ್ಲೆಟ್ ಅಥವಾ ಪೂಜಾ ಸ್ಥಳಗಳ ಮಧ್ಯೆ ಕಾಂಕ್ರೀಟ್ ಅಥವಾ ಫಾಲ್ಸ್ ವಾಲ್ ಇಡುವುದು ಉತ್ತಮ. ಗೃಹ ಪ್ರವೇಶಕ್ಕೆ ಶಕ್ತಿದಾಯಕ feng shui ವಸ್ತುಗಳು. ಲಾಕ್ ಅಂದರೆ ನಮ್ಮ ಜೀವನದ ರಕ್ಷಕ, ಅದು ಸರಿಯಾಗಿ ಕೆಲಸ ಮಾಡಬೇಕು. ಬಾಗಿಲಿಗೆ ದಾರಿ ನೇರವಾಗಿದ್ದಾಗ ಫೈರ್ ಆಫ್ ಲಿಯೋನ್ಸ್ ಅಥವಾ ಗಂಟೆ ಇಡಬೇಕು. ಬಾಗಿಲಿಗೆ ಮೇಲ್ಭಾಗದಲ್ಲಿ ಓಂ, ಶ್ರೀ ಅಥವಾ ನಮೋ ನಮಃ ಬರೆಯುವುದರಿಂದ ಶಕ್ತಿ ಬರುವಿಕೆ ಸರಿಯಾಗಿ ಆಗುತ್ತದೆ. ಮಕ್ಕಳ ಬೆಳವಣಿಗೆಗೆ feng shui tips. ಮಕ್ಕಳ ಕೋಣೆ ದಕ್ಷಿಣ ಪಶ್ಚಿಮ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇದ್ದರೆ ತೊಂದರೆಗಳು ಕಡಿಮೆಯಾಗುತ್ತವೆ. ಅವರ ಟೇಬಲ್ಗೆ ಎದುರಾಗಿ ಗೋಲ್ಡನ್ ಫಿಶ್ ಅಥವಾ ಅಶ್ವಮೇಧ ಯೋಧರ ಚಿತ್ರ ಇಡಿ. ಇದು ಸ್ಪರ್ಧಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಧ್ಯಯನ ಕೋಣೆಯಲ್ಲಿ ಕಸದ ಬುಟ್ಟಿ, ಎಲೆಕ್ಟ್ರಾನಿಕ್ಸ್ ಕಡಿಮೆ ಇರಲಿ. ನಿಮ್ಮ ದಿನದ ಪ್ರಾರಂಭ ಹೀಗೆ ಇರಲಿ. Feng shui ಮಾದರಿ. ಬೆಳಿಗ್ಗೆ ಎದ್ದಾಗ ಮೊದಲು ತಾಜಾ ನೀರನ್ನು ಕುಡಿಯಿರಿ. ಶಕ್ತಿ ಚಲನೆಗೆ ಸಹಾಯ ಮಾಡುತ್ತದೆ. ಹಣ್ಣು ಅಥವಾ ಹಸಿರು ಗಿಡದತ್ತ ನೋಡುವುದು, ಇದು ದಿನದ ಶಕ್ತಿ ಟೋನ್ ನಿಶ್ಚಯಿಸುತ್ತದೆ. ಮನೆಯಲ್ಲಿ ಧೂಪ ಹಾಗೂ ದೀಪ, ಧ್ಯಾನ ಮತ್ತು ಗಂಟೆಯ ಶಬ್ದ, ಇದು ಹಳೆಯ ಶಕ್ತಿಯನ್ನೆಲ್ಲ ತೊಳೆದು ಹೊಸದನ್ನು ತರುತ್ತದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ Angelyubhakannadati ಚಾನಲನ್ನು ಮರಿದೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ.